ಗೆಳೆಯರೆ, ಪುರಾ ಉಲ್ವಾಟು, ಉಲ್ವಟ್ಟು ಅಂತಾರೆ, ಉಲ್ವಾಟು ಅಂತಾರೆ, ಆ ಟೆಂಪಲ್ಗೆ ಬಂದಿದ್ದೀವಿ. ನೋಡಿ, ಇಲ್ಲಿನ ಸಂಪ್ರದಾಯ, ಪ್ಯಾಂಟ್ ಹಾಕ್ಕೊಂಡವ್ರಿಗೆ ಈ ಥರ ಒಂದು ಬಟ್ಟೆ ಕೊಡ್ತಾರೆ. ನಾವು ಶಾರ್ಟ್ಸ್ ಹಾಕ್ಕೊಂಡಿದ್ದೀವಿ, ಅವ್ರಿಗೆ ಈ ಥರ ಒಂದು, ನಮ್ಮಲ್ಲಿ ಹೇಗೆ ಹಿಂದೂ ಸಂಪ್ರದಾಯದಲ್ಲಿ ಒಂದು ಪಂಚೆ ಆ ಥರ ಉಟ್ಕೊಂಡು ದೇವಸ್ಥಾನಕ್ಕೆ ಹೋಗ್ತೀವಿ, ಆ ಥರ ಇವರು ಇಲ್ಲೊಂದು ಬಟ್ಟೆ ಕೊಡ್ತಾರೆ. ಅದನ್ನ ಉಟ್ಕೊಂಡೇ ಹೋಗ್ಬೇಕು, ವಾಪಸ್ ಹೋಗುವಾಗ ಕೊಡಬೇಕು. ಉಲ್ವಾಟು, ನಮಗಂತೂ ಈ ಇಂಡೋನೇಷ್ಯಾ ಭಾಷೆ ಓದಕ್ಕೆ ಬರಲ್ಲ. ಮೇಲ್ಗಡೆ ಇಲ್ಲಿ ಉಲ್ವಾಟು ಅಂತ ಇಂಗ್ಲೀಷಲ್ಲಿ ಬರೆದಿದೆ. ನೋಡಿ, ಇದು ಒಂದು ಫೈವ್ ಸ್ಟಾರ್ ಹೋಟ್ಲ್ ಥರ ಎಂಟ್ರೆನ್ಸ್ ಇದೆ. ನನಗೆ ಯಾಕೋ ಏನು ಅನ್ನಿಸ್ತಾ ಇಲ್ಲ. ಇದು ಬ್ರಹ್ಮ ವಿಷ್ಣು ಮಹೇಶ್ವರ ತ್ರಿಮೂರ್ತಿ ರೂಪ ಇರುವಂಥ ಒಂದು ದೇವಸ್ಥಾನ ಅಂತೆ ಇಂಡೋನೇಷ್ಯಾದಲ್ಲಿ ಉಲ್ವಾಟು. ಈಗ ಒಳಗಡೆ ಹೋಗ್ತಾ ಇದೀವಿ ನಾವು, ನೋಡೋಣ ಹೇಗಿರುತ್ತೆ ಏನು ಉಲ್ವಾಟು ಗೊತ್ತಿಲ್ಲ ನಮಗೆ. ನೋಡಿ, ಅವನು ನಮ್ಮ ಕಾಕ ಕರ್ಕೊಂಡು ಹೋಗ್ತಾ ಇದ್ದಾನೆ. ಸೊ ಇನ್ನು ಇಲ್ಲಿನ ಅವನು ಹಿಂದೂ ಟ್ರೆಡಿಷನ್ ಹಾಕ್ಕೊಂಡಿದ್ದಾನೆ. ಅವನು ಮೇಲ್ಗಡೆ ಪ್ಯಾಂಟ್ ಹಾಕೊಂಡಿದ್ರು, ಒಂದು ಪಂಚೆ ಉಟ್ಕೊಂಡಿರ್ತಾರೆ. ಅಲ್ಲಿ ನಮ್ಮ ಏರ್ಪೋರ್ಟಿಗೆ ಬಂದು ಪಿಕಪ್ ಮಾಡ್ಬೇಕಾದ್ರು ಹಾಗೆ ಮಾಡಿದ್ರು. ನೋಡಿ, ಅವ್ನ ತಲೆಗೆ ಒಂದು ಬಟ್ಟೆ ಕಟ್ಟಿದ್ದಾನೆ, ಹಿಂದೂ ಹಿಂದೂ ಅಂತಾನೆ. ಇಲ್ಲಿ ತುಂಬ ಜನ ಇದ್ದಾರೆ ನೋಡಿ. ಹೆಣ್ಮಕ್ಳು ಪ್ಯಾಂಟ್ ಹಾಕೊಂಬಂದ್ರು ಅವ್ರಿಗೊಂದು ಬಟ್ಟೆ ಕೊಡ್ತಾರೆ ಸೊಂಟಕ್ಕೆ ಸುತ್ಕೊಳ್ಳೋದಕ್ಕೆ, ಪಂಚೆ ಥರ. ಈಗ ಅವನೇನು ಹೇಳ್ತಾ ಇದ್ದಾನೆ ಅಂತಂದರೆ, ಇಲ್ಲಿ ಕೋತಿಗಳಿದೆ, ಕನ್ನಡಕ ಕಿತ್ಕೊಂಡು ಹೋಗ್ಬಿಡುತ್ತೆ ಹಾಗಂತ ಹೇಳ್ತಾ ಇದ್ದಾನೆ ಅವನು. ಹುಷಾರಾಗಿರಿ ಅಂತ. ವಿಪರೀತ ಕೋತಿಗಳು. ಮುಂದೆ ನೋಡೋಣ ಹೋಗ್ಬಿಟ್ಟು ಹೇಗಿದೆ ಏನು ಅಂತ. ನಾವಿಲ್ಲಿ ಇಳಿಯೋವಾಗಲೇ ಯಾರ್ದೋ ಒಬ್ರದ್ದು ಮೊಬೈಲ್ ಕಿತ್ಕೊಂಡು ಹೊರ್ಟೋಯ್ತು ಕೋತಿ, ಒದ್ದಾಡ್ತಾ ಇದ್ರು ಪಾಪ ಅವರು. ನೋಡಿ, ನಮ್ಮ ಹಿಂದೂ ಸಂಪ್ರದಾಯ, ಹಿಂದೂ ಅವರು ಹೇಗಿದ್ದಾರೆ ನೋಡಿ. ಒಂದು ಬಟ್ಟೆ ಕೆಳಗಡೆ ಒಂದು ತುಂಡು ಬಟ್ಟೆ, ಅದ್ರ ಮೇಲೆ ಒಂದು ಬಟ್ಟೆ. ಉಲ್ವಾಟು ಟೆಂಪಲ್ಲು. ಇಲ್ಲಿ ನಾನು ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಜನನ ಹುಡುಕ್ಬೇಕೀಗ. ಇವನೇನೋ ಹೇಳ್ತಾ ಇದ್ದಾನೆ ನನಗೆ, ಅವನ ಭಾಷೆ ನಮ್ಗೆ ಅರ್ಥ ಆಗಲ್ಲ. ಹಿಂದಿನಲ್ಲಿ ಏನೋ ಒಂದು ಹೇಳ್ತಾನೆ, ಇಂಗ್ಲೀಷ್ನಲ್ಲಿ ಅರ್ಧಂಬರ್ಧ ಇಂಗ್ಲೀಷಲ್ಲಿ ಹೇಳ್ತಾನೆ. ಭಾಳ ಸುಂದರವಾದ ಜಾಗ, ಬಟ್ ಟೆಂಪ್ರೇಚರ್ ಹಾಗೆ ಇದೆ, ಆ ಸುಂದರತೆ. ಹಾ ಹಾ ಬ್ಯೂಟಿಫುಲ್ ಸಮುದ್ರ ನೋಡಿ. ಬಂದ್ವಿ ಇಲ್ಲಿಗೆ. ಏಕೆಂದರೆ ಇದು ಎಲ್ಲ ಐಲ್ಯಾಂಡ್ಗಳೇ. ನಮ್ಮ ಇಂಡೋನೇಷ್ಯಾ ಮತ್ತು ಬಾಲಿ ಏನಿದೆಯಲ್ಲ, ಆ ಪ್ರೇಮಿಗಳ ಸ್ವರ್ಗ ಅಂತ ಏನು ಕರೀತಾರೆ ಆ ಬಾಲಿಗೆ. ಎಷ್ಟು ಸ್ವಚ್ಛವಾಗಿ ನೀರು ನೋಡಿ, ಎಷ್ಟು ಬ್ಲೂ ಬಣ್ಣ ಇದೆ ನೋಡಿ ಆ ನೀರು. ಕೆಲವು ಕಡೆ ಹಸಿರು ಕಾಣಿಸುತ್ತೆ ಇದು ಸಮುದ್ರ. ಎಷ್ಟು ಅಂದರೆ ನೋಡಿ, ಈ ಗೋಡೆ ಮೇಲೆ ನಾವೆಲ್ಲ ನಿಂತ್ಕೊಂಡು ಫೋಟೋಗಳು ತೆಗೆಸ್ಕೊಂಡಿದ್ದೀವಿ. ಜಾರಿ ಒಂದು ಸ್ಟೆಪ್ ಬಿದ್ದರೆ ಹೋಯ್ತು ಪ್ರಪಾತ, ಒಂದು ಐನೂರು ಅಡಿ ಕೆಳಗಡೆ ಹೋಗಿ ಬಿದ್ದಿರ್ತೀವಿ. ಆ ಮೇಲ್ಗಡೆ ದೂರದಲ್ಲಿ ಕಾಣಿಸ್ತಾ ಇರೋದು ಒಂದು ಆಡಿಟೋರಿಯಂ. ಅದು ಸಾಯಂಕಾಲ ಶೋ ಇರುತ್ತಂತೆ, ನಾವು ಶೋ ಹೊತ್ತಿಗೆ ಇರಲ್ಲ, ಲೇಟ್ ಆಗಿಬಿಡುತ್ತೆ. ಇಲ್ಲಿನ ಲೋಕಲ್ ಫೋಕ್ ಸಾಂಗ್ಸು ಮತ್ತು ಈ ಬ್ರಹ್ಮ ವಿಷ್ಣು ಸಾ ಬ್ರಹ್ಮ ವಿಷ್ಣು ಮಹೇಶ್ವರರ ಒಂದು ಇದು ಹೇಗಿರುತ್ತೆ ಏನು, ಪ್ರತಿಯೊಬ್ಬರು ಬೈದ ಒಂದು ಪಿಂಕ್ ಬಟ್ಟೆ ಇಲ್ಲ ಆರೆಂಜ್ ಬಟ್ಟೆ ಸೊಂಟಕ್ಕೆ ಕಟ್ಟಿರ್ತಾರೆ. ಇದು ಉಲ್ವಾಟುವಿನ ಒಂದು ಜಾಗ. ನಡೆಯೋದಕ್ಕಂತೂ ತುಂಬ ಸುಸ್ತಾಗ್ತಾ ಇದೆ. ಟೆಂಪ್ರೇಚರ್ ನೋಡಿ, ಸಮಯ ಬಂದು ಸಾಯಂಕಾಲ ನಾಲ್ಕು ಗಂಟೆ ಐದು ಗಂಟೆ ಆಗ್ತಾ ಇದೆ.
ಬಿಸಿಲು ನೋಡಿ ಹೇಗಿದೆ ನೋಡಿ, ಮೊದಲೇ ಹ್ಯುಮಿಡಿಟಿ, ಬಟ್ ಜಾಗ ಅಂತೂ ತುಂಬ ಅದ್ಭುತವಾಗಿದೆ ಗೆಳೆಯರೆ. ನೀವು ಒಂದ್ಸತಿ ಬನ್ನಿ, ಆ ಬಾಲಿ ವಿಸಿಟ್ ಮಾಡಿ ನೋಡಿ. ಎಲ್ಲಾದ್ರೂ ಒಂದು ಸಣ್ಣ ಗಲೀಜು ಕಾಣಿಸುತ್ತಾ ನೋಡಿ. ನೋಡಿ ಅವ್ರ ಜನಗಳು ಮತ್ತು ಅವ್ರ ಫುಡ್ಡು ಅವೆಲ್ಲ ನೋಡ್ಬೇಕಾದ್ರೆ ನಮಗೆ ಅಸಹ್ಯ ಅನಿಸುತ್ತೆ, ಊಟ ಮಾಡೋಕ್ಕೆ ಸ್ವಲ್ಪ ಬೇಜಾರಾಗುತ್ತೆ. ಬಟ್ ಜಾಗ ನೋಡಿ ಎಷ್ಟು ಕ್ಲೀನಾಗಿದೆ ನೋಡಿ. ಹಾಂ, ಪಿನ್ ಟು ಪಿನ್ನು ಹೇಗಿದೆ ನೋಡಿ. ಈ ಕಡೆ ಇದು ಈ ಉಲ್ವಾಟು ಆಲ್ಮೋಸ್ಟ್ ಒಂದು ತ್ರೀ ಸಿಕ್ಸ್ಟಿ ಡಿಗ್ರಿ ನಾವು ಬಂದ್ವಿ, ಒಂದು ಲವ್ ರೌಂಡ್ ಬಂದ್ವಿ ಒಂದೇ ಕಡೆ, ಮತ್ತೆ ಬೆಟ್ಟ ಹತ್ಕೊಂಡ್ಬರ್ಬೇಕು. ಸಿಟಿ ಪಕ್ಕದಲ್ಲೇ ಇರೋದಿದು. ಇದು ಅದರಲ್ಲಿ ಮೂರು ಭಾಗ ಸಮುದ್ರನೇ ನೋಡಿ. ಅಲ್ಲಿ ದಾರಿ ಕಾಣಿಸ್ತಾ ಇದೆ, ಅಲ್ಲಿವರೆಗೂ ಹೋಗ್ಬೇಕು. ಯಾರು ಅಷ್ಟು ದೂರ ಹೋಗ್ತಾರೆ ಗೊತ್ತಿಲ್ಲ. ನೋಡಿ ಇದೇ ಜಾಗದಲ್ಲೇ ಒಂದು ಮೊಬೈಲ್ ಕಿತ್ಕೊಂಡು ಹೋಗಿದ್ದು ನಾವು ಅಲ್ಲೇ ಬಂದಾಗ. ಎಲ್ಲ ನಮ್ಮ ಗೆಳೆಯರೆಲ್ಲ ನಿಂತ್ಕೊಂಡು ಫೋಟೋಗಳು ತೆಗೆಸ್ಕೊಳ್ತಾ ಇದ್ದಾರೆ. ನೋಡಿ ಎಲ್ಲ ನಮ್ಮ ಫ್ರೆಂಡ್ಸು. ಅದ್ಭುತವಾಗಿದೆ ಎಲ್ಲ ಲೊಕೇಶನ್ ನೋಡಿ ಹೇಗಿದೆ ಅನ್ಸುತ್ತೆ. ಉಲ್ವಾ ಟು ಮಿಸ್ ಮಾಡದೆ ನೋಡಿ ನೀವು.
ಆ ಮೇಲ್ಗಡೆ ಒಂದು ಮೂರ್ತಿ ಇದೆ, ಅದೇನು ಮೂರ್ತಿ ಅನ್ನೋದು ಗೊತ್ತಿಲ್ಲ.
ಯಾರು ಓಡ್ತಾ ಇರ್ತಾರಪ್ಪ.
ದೂರದಲ್ಲಿ
ಅವ್ರು ಅಲ್ಲೋಗಿರ್ಬೇಕು ಮೋಸ್ಟ್ಲಿ.
ಎಲ್ಲರ ಅಲ್ಲಿ ಅಲ್ಲಿ ಒಂದು ಗಾಳಿಪಟ ಹಾರ್ತಾ ಇದೆ ನೋಡಿ ಗೆಳೆಯರೆ. ಅಲ್ಲಲ್ಲಿ ಈ ಫ್ಲಾಗ್ ಅಲ್ಲ ಅದು, ಗಾಳಿಪಟ. ಬಹಳ ಅಲ್ಲ, ಗಾಳಿಪಟ ಗಾಳಿಪಟ ಹಾರಿಸ್ತಾ ಇದ್ದಾರೆ.
ಸರ್ ಫ್ಲಾಗ್ ಸರ್ ಅದು.
ಬಹಳ ವಿಚಿತ್ರವಾದ ಗಾಳಿಪಟಗಳನ್ನ ಇಲ್ಲಿ ಬರ್ತಾ ದಾರಿನಲ್ಲಿ ನಮಗೆ ಅಂಗಡಿನಲ್ಲಿ ಮಾರ್ತಾ ಇದ್ರು. ಅದ್ರ ಮೇಲ್ಗಡೆ ವಿಚಿತ್ರವಾದಂಥ ಗೂಬೆ ಮತ್ತೆ. Are you Hindu?
Yeah. Okay.
Hindu.
Yeah, Hindu, Hindu.
You are from from local Bali?
Here, Bali.
Bali only.
Ah, local. Yeah.
Hindu Hindu Hindu.
Yeah, Hindu. <laughs> Okay, bye.
Bye.
Yeah. See you next time.
ಇವರೆಲ್ಲ ಹಿಂದೂಗಳು. ಹಿಂದೂ ಅಂತಂದ್ರೆ ಬಹಳ ಇಷ್ಟ.
Yeah.
We are from India, Hindu country.
India. Oh, you India. Yeah.
Modi. ನಮಸ್ತೆ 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 ನಮಸ್ತೆ.
Namaste.
ಹಿಂದೂ ಕಂಟ್ರಿ ಅಂದ್ರೆ ಬಹಳ ಅಭಿಮಾನ ಇವರಿಗೆ. ನಮ್ಮ ಭಾರತ ಅಂದ್ರೆ ಬಹಳ ಅಭಿಮಾನ ಇವ್ರಿಗೆ. ಬೇರೆ ಈಗ ನಾವು ಬಾಲಿ ಫೇಮಸ್ ಕಾಫಿ ಫ್ಯಾಕ್ಟ್ರಿಗೆ ಹೋಗ್ತಾ ಇದ್ದೀವಿ.
ಸೈನ್
ಕೋಪಿ ಲುವಾಕ್ ಅಂತ ಅಂದ್ಬಿಟ್ಟು. ಏನ್ ವಿಶೇಷ ಅಂತಂದ್ರೆ, ಈ ಪುನುಗು ಬೆಕ್ಕಿರುತ್ತಲ್ಲ ನಮ್ಮಲ್ಲಿ, ಈ ಕಾಫಿ ಬೀಜ ತಿಂದು ಅದು ಕಕ್ಕ ಮಾಡುತ್ತೆ. ಅದರ ಬೀಜದಿಂದ ಒಂದು ಕಾಫಿ ತಯಾರಿಸ್ತಾ ಇರುತ್ತೆ. ಬಹಳ ಬಹಳ ಬಹಳಷ್ಟು ಚೆನ್ನಾಗಿರುತ್ತೆ. ಮತ್ತೆ ಕಾಫಿ ಗೆಳೆಯರು ಹೇಳ್ತಾ ಬಂದ್ರು ಈಗ.
World famous.
ಮತ್ತೆ ವರ್ಲ್ಡ್ ಫೇಮಸ್, ಬಹಳ ಎಕ್ಸ್ಪೆನ್ಸಿವ್ ಕಾಫಿ ಅಂತ ಹೇಳ್ತಾರೆ ಅವ್ರು.
ಬಾಲಿ.
ಬಹಳ ರೇಟ್ ಜಾಸ್ತಿ ಅದು. ಪುನುಗು ಬೆಕ್ಕು. ಈಗ ಹೋಗಿ ಒಳಗಡೆ ಫ್ಯಾಕ್ಟ್ರಿ ನೋಡೋಣ ಬನ್ನಿ ಗೆಳೆಯರೆ,
ನಮ್ಮ ಹುಡುಗ ಬೇಕಂತ ಗೊತ್ತದು.
ಇಡಿ ಈ ಕಡೆ.
ಎಲ್ಲ ಬಂದು.
ಬನ್ನಿ ಒಳಗೆ ಹೋಗೋಣ. ಆ, ಈಗ ಪುನುಗು ಬೆಕ್ಕು ನೋಡಿ ಇಲ್ಲೂ ಇದೆ. ಅವರು ಸ್ಟ್ಯಾಚು ಮಾಡಿಟ್ಟಿದ್ದಾರೆ ಕಾಫಿ ಕಂಪ್ನಿ ಒಳಗಡೆ. ಆ, ಹೇಗಿದೆ ನೋಡಿ, ಒಳ್ಳೆ ತೋಳ ಇದ್ದಂಗಿದೆ. ನಾನಂತೂ ನೋಡಿಲ್ಲ ಪುನುಗ್ ಬೆಕ್ಕನ್ನ. ಬನ್ನಿ ಗೆಳೆಯರೆ, ಆ ಸುಂದರವಾದ ಜಾಗ ನಮ್ಮ ಹಿಂದೂ ದೇಶ ಅನ್ನೋದು ನೋಡಿ. ಇಲ್ಲಿ ಎಲ್ಲ ಹೋಟೆಲ್ಲು ಮತ್ತೆ ಒಂದು ಹಿಂದೂ ಅಂತ ಹಿಂದೂ ಸಂಪ್ರದಾಯ ಇರುವಂಥ ಕಡೆ ಎಲ್ಲ ಗಣೇಶನ ಫೋಟೋ, ಗಣೇಶನ ಸ್ಟ್ಯಾಚ್ಯೂ ಇರುತ್ತೆ ನೋಡಿ. ಇಲ್ಲಿದೆ ನೋಡಿ ಗಣೇಶನ ಸ್ಟ್ಯಾಚ್ಯೂ, ಸುಂದರವಾದಂಥ ಸ್ಟ್ಯಾಚ್ಯೂ. ಮೆಟೀರಿಯಲ್ ಏನು ಸಿಮೆಂಟಲ್ಲಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಸ್ಟ್ಯಾಚು. ಹಾಂ, ಒಳಗಡೆ ಹೋಗೋಣ. ಕಾಫಿ ತೋಟಕ್ಕೆ ನಾವು ಬಂದಿದ್ದೀವಿ. ನಮ್ಮಂತೂ ಕಾಫಿ ಅಂತೂ ನಮ್ಮ ಕರ್ನಾಟಕ ಭಾಳ ಫೇಮಸ್ಸು. ಚಿಕ್ಕಮಗಳೂರು, ಸಕಲೇಶಪುರ, ಪಾರ್ಟ್ ಆಫ್ ಕೂರ್ಗು ಎಲ್ಲ ಕಡೆ ಅದು ಫೇಮಸ್ ಇದೆ. ಚೆನ್ನಾಗಿದೆ ನೋಡಿ ಅವ್ರ ತೋಟದಲ್ಲಿ ಒಳಗಡೆ ಕಾಫಿ ಫ್ಯಾಕ್ಟ್ರಿ ಒಳಗಡೆ ಹೋಗೋಣ.
ಇದು ಓಪನ್ ಮಾಡಪ್ಪ.
ನಾವು ಬಂದಿದ್ದೀವಿ. Eight zero double five. ಬನ್ನಿ ಗಿರೀಶ್ ಅವರೇ, ಒಳಗಡೆ ಹೋಗೋಣ.
ಇದು ವೆಂಕಟೇಶ್ವರನ ಇದಕ್ಕೂ ಇದಕ್ಕೂ ಡೇ ಟೈಮಲ್ಲಿ ಮಲಗುತ್ತಂತೆ, ನೈಟ್ ಅಂತ ನೈಟ್ ಹೊತ್ತು ಇದಂತೆ.
ನೋಡಿ ಪುನು ಪುನುಗ್ ಬೆಕ್ಕು ನೋಡಿ ಇಲ್ಲೇ ಇದೆ ಗೆಳೆಯರೆ. ನೋಡಿ ಇಲ್ಲಿ ಪುನುಗ್ ಬೆಕ್ಕು ನೋಡಿ, ನೋಡಿ ಇಲ್ಲಿ ಪುನುಗ್ ಬೆಕ್ಕು.
ಡೇ ಟೈಮಲ್ಲಿ ಮಲಗಿರ್ತದೆ.
ಅದು ನಾಲ್ಗೆ ನೋಡಿ ಹೇಗೆ ಹೊರ್ಗಾಕ್ ಮಲ್ಕೊಂಡಿದೆ ನೋಡಿ ಅಲ್ಲಿ ನಾಲ್ಗೆ ನೋಡಿ. ತೋರಿಸಿ ಗಿರೀಶ್ ಅಲ್ಲಿ ನೋಡಿ ನಾಲ್ಗೆ ನೋಡಿ ಹೇಗೆ. ಹಾಂ, ಪುನುಗ್ ಬೆಕ್ಕು. This only one is here.
ಇಲ್ಲಿದೆ, ಈ ಕಡೆ ಇದೆ.
ಹಾಂ ಹಾಂ ನೋಡಿ ಆ ಕಡೆನೂ ಇದೆ ಪುನುಗ್ ಬೆಕ್ಕು. Night time you are living outside? ಹಾಂ, in the cage only.
ಒಳಗೆ ಇಟ್ಟಿರ್ತಾರಂತೆ. ನೋಡು ಇಲ್ಲಿ ಕಕ್ಕ ಇದು ಮಾಡೋದು ನೋಡು. ಈಗ
ನೋಡಿ ಇದು ಕಕ್ಕಸ್ಸು. ಹಾಂ, ನೋಡೋಕೆ ಸ್ವಲ್ಪ ಅಸಹ್ಯ ಅನ್ಸುತ್ತೆ. ತೋರಿಸಿ ಅದನ್ನು ನೋಡಿ, ಅದು ಬೇರೆ ಬಣ್ಣ ಇದೆ, ಇದು ಬೇರೆ ಬಣ್ಣ ಇದೆ
ಹಾ
ನೋಡಿ. ಅದನ್ನ ಎಬ್ಬಿಸ್ತೀನಿ ಈಗ.
ಇದಳ ನೋಡು
ಓಯ್ ಹೋ ಹೋ ಎದೋಳು. ಹಾ ನೋಡಿ ಈಗ ನೋಡ್ತಾ ಇದೆ ಪುನುಗ್ ಬೆಕ್ಕು ನೋಡಿ ಹೇಗಿದೆ ನೋಡಿ. ಹಾ, ಇದು ಕಾಫಿ ಬೀಜಗಳು ತಿಂದು ಆ ಕಾಫಿ ಬೀಜನ ಮಲದಲ್ಲಿ ವಿಸರ್ಜಿಸಿದಾಗ ಅದು ಅದರಲ್ಲಿ ಆ ಆ ಬೀಜದಿಂದ ಮಾಡುವಂಥ ಪುಡಿ ಏನಿದೆಯಲ್ಲ ಬಹಳ ಎಕ್ಸ್ಪೆನ್ಸಿವ್ ಅಂತ ಹೇಳ್ತಾರೆ.
ಕೊಂಡು ಹೋದಂಗೆ ನಾನು ಲವ್ ಮಾಡಿ ಎಲ್ಲ ಇವರು ನಶ ಕೊಡೋದು ದುಡ್ಡು ಕೊಟ್ಟಿದ್ದಲ್ಲ.
ಆ ಬಹಳ ನನಗೆ ತುಂಬಾ ಚಿಕನ್ನಿಂದನೂ ಒಂದಷ್ಟು ಜನ ಹೇಳಿದ್ರು. ಇವತ್ತು ನೋಡುವಂಥ ಅವಕಾಶ ಸಿಕ್ತು ಅದು ಬಾಲಿನಲ್ಲಿ. ಅದು ಸ್ಯಾಂಪಲ್ಗೋಸ್ಕರ ಎರಡು ಬೆಕ್ಕಿಲ್ಲಿ ಇಟ್ಟಿದ್ದಾರೆ. ಅದು ನಾನಂತೂ ಕುಡಿದಿಲ್ಲ, ಬಟ್ ಇದು ಈ ಸ್ಟೋರಿ ಕೇಳಿದಾಗ ಕಾಫಿ ಕುಡಿಯೋಕೆ ಮನ್ಸು ಬರಲ್ಲ ನಮಗೆ ಬೆಂಗಳೂರವ್ರಿಗೆ. ನೋಡಿ ಹೇಗಿದೆ ಪುನಃ ಬೆಕ್ಕು. ಹಾಂ, ಮನೆ ಗಿರೀಶ್ ಮುಂದಕ್ಕೆ ಹೋಗೋಣ. ಅಲ್ಲಿ ಕರೀದಿದೆ, ಇಲ್ಲಿ ಕೆಂಪಿದೆ ನೋಡಿ. ಇದಂತೂ ನೋಡಿ ಬಡಿದ್ರು ಎದ್ದೊಳ್ತಾ ಇಲ್ಲ ನೋಡಿ. ರಾತ್ರಿ ಎಲ್ಲ ಎದ್ದೊಳುತ್ತಂತೆ, ಹಗಲು ತಿಂಗ್ ನಿದ್ದೆ ಮಾಡುತ್ತಂತೆ ನೋಡಿ. ಅದು ಬ ಇಲ್ಲ ನೋಡಿ ಎಲ್ಲಿ ಹಿಂಗಾಗ್ಬಿಟ್ರೆ ಓ ನೋಡಿ ಇದು ನೋಡಿ.
ಕಚ್ ಕಿತ್ತದ್ ಕಣಯ್ಯ.
ಆಮೇಲೆ ಇದೊಂದು ಇದರಿಂದ ಒಂದು ಪರ್ಫ್ಯೂಮ್ ಮಾಡ್ತಾರೆ ಪುನುಗ್ ಬೆಕ್ಕಿಂದ.
ಪರ್ಫ್ಯೂಮ್ ಅಲ್ಲ, ಇದು ವೆಂಕಟೇಶ್ವರನ್ ಟೆಂಪಲ್ಗೆ ಪೂಜೆಗೆ ಇದನ್ನೇ ಯೂಸ್ ಮಾಡೋದು.
ವೆಂಕಟ ಆ ವೆಂಕಟೇಶ್ವರನಿಗೆ ಆ ಪುನುಗು ಬೆಕ್ಕನ್ನ ಯೂಸ್ ಮಾಡ್ತಾರೆ. ಅದ್ರದ ಒಂದು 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 ದ್ರವ್ಯ ಅದು ಬಿಡುತ್ತೆ, ಅದು ಅವ್ರ ದೇಹದಿಂದ ಬರುವಂತ ಒಂದು ಇದು ಪುನುಗು ಬೆಕ್ಕು.
ಬೇಕು ಬೆವರು.
ಬಹಳಷ್ಟು ಜನ ಹೇಳಿದ್ರು ನೋಡಿ, ಇದನ್ನು ಮುಟ್ಟಿದ್ದೀನಿ ನಾನು. ಆ ನೋಡಿ ಅದು ಎಷ್ಟು ಹೊಡೆದು ಎಷ್ಟು ನಿದ್ದೆ ಮಾಡ್ತಾ ಇರ್ಬೇಕು ನೋಡಿ ಅದು ಪುನುಗ್ ಬೆಕ್ಕು.
ನಿದ್ದೆ ಮಾಡ್ತಾವೆ ಅವು.
ಆ ಆ ಈಗ ಇದೊಳ್ತು.
ಹಾ ಇದಳ್ತು.
ಏನೋ ಗಾಯ ಆದಂಗಿದೆ ಇದಕ್ಕೆ ಬಂದ್ ಅದು ನೋಡಿ ನೋಡಿ ಇದು ಹತ್ರ ಬಂದ್ರೆ ನಿಜವಾಗ್ಲೂ ಬಂದೆ ಗಮ್ಮಂತ ಇದು ವಾಸನೆ.
ಹ್ಮ್
ನೋಡಿ. ಹೌದು, ಹಾಂ,
ಸೇಮ್ ಹಿಂಗೆ ಕಟ್ಟಾಕ್ತಾರಂತ ಅಲ್ಲೂ ವೆಂಕಟೇಶ್ವರ ತಿರುಪತಿಲೂ.
ತಿರುಪತಿಯ ವೆಂಕಟೇಶ್ವರ ಸ್ವಾಮಿಗೆ ಈ ಪುನುಗು ಬೆಕ್ಕಿನಿಂದ ಬರುವಂಥ ಒಂದು ಸುಗಂಧ ದ್ರವ್ಯ ಏನಿದೆ ಅದನ್ನ ಪ್ರತಿದಿನ ಅಭಿಷೇಕಕ್ಕೆ ಯೂಸ್ ಮಾಡ್ತಾರಂತೆ.
ಇದಕ್ಕಿನ್ನ ಒರಿಜಿನಲ್ ಕಾಡಲ್ಲಿ ಇರ್ತಾವಲ್ಲ ಅದು, ಅವು ಹರ್ಕೊಂಡು ಹೋಗ್ಬಿಟ್ರೆ ಸಾಕು.
ಅದು ಕರ್ನಾಟಕದ ಕಾಡುಗಳಲ್ಲಿ ಸಿಗುತ್ತೆ ಅಂತ ಹೇಳ್ತಾರೆ. ಆ ಅದು ನೋಡುವಂಥ ಅದೃಷ್ಟ ಇವತ್ತು ಸಿಕ್ತು. ಬರೀ ಕಥೆಗಳಲ್ಲಿ ಓದಿದ್ದೆ, ಯೂಟ್ಯೂಬಲ್ಲಿ ನೋಡಿದ್ದೆ. ಅದರ ಹೇಗೆ ಮಾಡ್ತಾರೆ ನೋಡೋಣ.
ಡನ್, ಬನ್ನಿ.
ನೋಡಿ ಹೀಗೆ ಇಷ್ಟು. ಹಾಂ, ಬನ್ನಿ ಒಳಗಡೆ ಹೋಗೋಣ. ನೋಡಿ ಗೆಳೆಯರೆ, ಇದೇ ಪುನು ಬೆಗ್ ಪುನುಗು ಬೆಕ್ಕಿನ ಮಲ. ನೋಡಿ ಹೇಗಿದೆ ಮಲ, ಅದನ್ನು ಕಲೆಕ್ಟ್ ಮಾಡಿ ಇಟ್ಟಿದ್ದಾರೆ. ಅದು ರಾತ್ರಿ ಹೊತ್ತೆಲ್ಲ ಈ ಕಾಫಿ ತೋಟದಲ್ಲಿ ಕಾಫಿ ಬೀಜಗಳನ್ನ ತಿಂದು ನೋಡಿ ಈ ಪುನುಗು ಬೆಕ್ಕು ಅದರ ಕಕ್ಕಸಲ್ಲಿ ಅಂದರೆ ಮಲದಲ್ಲಿ ಅದನ್ನು ವಿಸರ್ಜನೆ ಮಾಡುತ್ತೆ. ಅದನ್ನ ಈ ಥರ ಕಲೆಕ್ಟ್ ಮಾಡ್ತಾರಂತೆ. ಅದಾದ ಮೇಲೆ ಇದು ಕಾಫಿ ಇಲ್ಲಿರುತ್ತೆ. ಇದು ಎರಡನೇ ಸ್ಟೇಜು ನೋಡಿ, ಇಲ್ಲಿದೆ ಕಾಫಿ. ಇದು ಮಲ, ಅದಂತೂ ಮುಟ್ಟೋದು ನಾನಂತೂ ಮುಟ್ಟಲ್ಲ. ನೋಡಿ ಇದು ಕಾಫಿ. ಇದಾದ ಮೇಲೆ ಕಾಫಿನ ರೋಸ್ಟ್ ಮಾಡಿದ್ಮೇಲೆ ಹೀಗೆ ಬರುತ್ತೆ ನೋಡಿ. ಇಲ್ಲಿದೆ ನೋಡಿ ಕಾಫಿ ಇಟ್ಟಿದ್ದಾರೆ ಇಲ್ಲಿ ಜಾರಲ್ಲಿ. ಹಾಂ ನೋಡಿ, ಇದೆಲ್ಲ ಪುನುಗು ಬೆಕ್ಕಿನ ಕಾಫಿ. ಇಲ್ಲಿ ಕಾಫಿ ಓಪನ್ ಮಾಡಿ ಗಿರೆ ಗಮ್ಮಂತ ಇದೆ ಕಾಫಿ. ಇದು ಗೊತ್ತಿಲ್ಲದೆ ಕುಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ಇದು ಪುನುಗು ಬೆಕ್ಕಿನ ಕಾಫಿ, ಭಾಳ ಸುವಾಸನೆ ಗಮ್ಮಂತ ಇದೆ. ಸೊ ಇದು ಒಂದು ನೋಡುವಂಥ ಒಂದು ಅದೃಷ್ಟ ನಮಗೆ ಸಿಕ್ತು. ಆಮೇಲೆ ಇನ್ನೊಂದು ವಿಶೇಷ ನಿಮಗೆ ತೋರಿಸ್ಬೇಕು ನೋಡಿ. ಇಲ್ಲಿ ಇಂಡೋನೇಷ್ಯಾದಲ್ಲಿ ಮತ್ತು ಬಾಲಿನಲ್ಲಿ ನಾನು ಹೋಗಿದ್ದ ಜಾಗದಲ್ಲೆಲ್ಲ ಈ ಥರ ಒಂದು ಎಲೆಯಲ್ಲಿ ಮಾಡಿದಂಥ ಹೂವು ಮತ್ತು ಒಂದು ಸಿಗರೇಟು ಕಂಪಲ್ಸರಿ ಇರುತ್ತೆ. ನೋಡಿ, ಒಂದು ಸಿಗರೇಟ್ ಇದೆ ಮತ್ತು ಹೂವು, ಅದರಲ್ಲಿ ಒಂದು ದಕ್ಷಿಣೆ ಹಾಕಿರ್ತಾರೆ. ಅಂದರೆ ವ್ಯಾಪಾರದ ಜಾಗಗಳಲ್ಲಿ ಇದನ್ನು ಕಂಪಲ್ಸರಿ ಇಟ್ಟಿರ್ತಾರೆ. ನಾವು ಬೆಳಗ್ಗೆ ಹೋದಂಥ ವಾಟರ್ ಗೇಮ್ಸಲ್ಲೂ ಅಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಇಟ್ಟಿದ್ರು. ಸೊ ಅವರಿಗೆ ಇದು ಶುಭ ಅಂತ, ಇದನ್ನು ಬೆಳಗ್ಗೆ ಎದ್ದು ಇಟ್ಟರೆ ವ್ಯಾಪಾರ ಚೆನ್ನಾಗಾಗತ್ತೆ ಅಂತ. ಈ ಪುನುಗು ಬೆಕ್ಕಿನ ಕಾಫಿನ ನೋಡುವಂಥ ಒಂದು ಅದೃಷ್ಟ ನಮಗೆ ಸಿಕ್ತು. ಅದಲ್ಲದೆ ಬೇರೆ ಬೇರೆ ಏನೋ ಇಲ್ಲಿ ಇದೆ ಇಲ್ಲಿ ಇದೆಲ್ಲ ನೋಡೋಣ. ಪುನುಗು ಬೆಕ್ಕಿನ ಕಾಫಿ.
Chitraloka Chitraloka.